ಆಗಿರುವುದರಿಂದ ಯಾದವಾಡ್ ಸರ್ ಅವರ ಸರಳ, ಸಜ್ಜನ ಹಾಗೂ ನಿಗರ್ವಿ ಸ್ವಭಾವದ ಪರಿಚಯ ನನಗೆ ತುಂಬಾ ಆಗಿದೆ. ಸಾಮಾನ್ಯವಾಗಿ ವೃತ್ತಿ ಹಾಗೂ ಪ್ರವೃತ್ತಿ ಬೇರೆ ಬೇರೆ ಇದ್ದಾಗ ಎರಡಕ್ಕೂ ನ್ಯಾಯ ಒದಗಿಸೋಕೆ ಆಗೋದಿಲ್ಲ. ಆದರೆ ಇವೆರಡವನ್ನು ಜವಾಬ್ದಾರಿಯುತವಾಗಿ ಹಾಗೂ ಯಶಸ್ವಿಯಾಗಿ ನಿಭಾಯಿಸಿಕೊಂಡು ಬಂದಿರುವವರು ನಮ್ಮ ಯಾದವಾಡ್ ಸರ್ ಅವರು. ಯಾದವಾಡ್ ಸರ್ ಅವರು ಕನ್ನಡ ಪ್ರೇಮಿಯಾಗಿದ್ದು ಇಂಗ್ಲಿಷ್, ಹಿಂದಿ ಹಾಗೂ ಸಂಸ್ಕೃತ ಭಾಷೆಗಳನ್ನ ಸಾಹಿತ್ಯಿಕವಾಗಿ ಅಧ್ಯಯನ ಮಾಡಿದ್ದಾರೆ. ಹಲವಾರು ಕತೆ, ಕವನ ಹಾಗೂ ಕಾದಂಬರಿಗಳನ್ನ ರಚಿಸಿದ್ದಾರೆ. ಬಹುಶಃ ಯಾದವಾಡ್ ಸರ್ ಅವರನ್ನ ಹತ್ತಿರದಿಂದ ನೋಡಿರೋ ಎಲ್ಲರಿಗೂ ಗೊತ್ತಿರತ್ತೆ, ಇವರು ಸದಾ ಚೈತನ್ಯದ ಚಿಲುಮೆ. ನಿವೃತ್ತಿಯಾಗಿ ಹತ್ತು ವರ್ಷ ಕಳೆದರೂ ಸಹ ಸಾಹಿತ್ಯ ಹಾಗೂ ಸಮಾಜ ಸೇವೆಯನ್ನ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸದ್ಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದಲ್ಲಿ ಸಂಯೋಜನಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇನ್ನು ಇವರ ಕೃತಿ ಶಿಕ್ಷಣ ರಥ ನೀತಿ ಪಥ, ಇದ್ರ ಬಗ್ಗೆ ಹೇಳಬೇಕು ಅಂದ್ರೆ ಇದರಲ್ಲಿ ಒಂದು ಮಗುವಿನ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಪೋಷಕರ ಪಾತ್ರ ಏನು, ಜವಾಬ್ದಾರಿ ಏನು, ಹೇಗೆ ನಿರ್ವಹಿಸಬೇಕು ಹಾಗೂ ಅದರ ಮಹತ್ವ ಏನು ಎನ್ನುವುದನ್ನ ಲೇಖಕರು ತುಂಬಾ ಸರಳವಾಗಿ, ಸುಂದರವಾಗಿ ಚಿಕ್ಕ ಚಿಕ್ಕ ಕಥೆಗಳ ಮೂಲಕ ಇಲ್ಲಿ ವಿವರಿಸಿದ್ದಾರೆ. ಆಗ್ಲೇ ನಮ್ಮ ಗುರೂಜಿಯವರು ಹೇಳಿದಾಗೆ ಇಲ್ಲಿ ಪುಸ್ತಕಗಳ ಮುಖಪುಟಕ್ಕೆ ತುಂಬಾ ಪ್ರಶಸ್ತಿ ಇದೆ. ಸಾಮಾನ್ಯವಾಗಿ ಹೇಳ್ತಾರೆ ಮುಖಪುಟ ನೋಡಿ ಪುಸ್ತಕವನ್ನ ಜಡ್ಜ್ ಮಾಡಬಾರ್ದು ಅಂತ. ಆದ್ರೆ ನೀವೆಲ್ಲ ಈಗ ನೋಡ್ತಾ ಇರ್ಬೋದು, ಇಲ್ಲಿ ಶಿಕ್ಷಣ ರಥ ನೀತಿ ಪಥದ ಮುಖಪುಟ ನೋಡಿದ್ರೆ ಸಾಕು, ಅದರ ತಿರುಳು ಏನು ಅಂತ ಗೊತ್ತಾಗ್ಬಿಡುತ್ತೆ, ಅಷ್ಟು ಸುಂದರವಾಗಿದೆ. ಅಪ್ಪ ಅಮ್ಮ ಮಕ್ಕಳ ಕೈ ಹಿಡಿದು ನೀತಿ ಪಥದಲ್ಲಿ ಶಿಕ್ಷಣ ರಥವನ್ನ ಏರ್ಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಶಿಕ್ಷಣ ರಥ ಅಂದ್ರೆ ಕೇವಲ ಶೈಕ್ಷಣಿಕ ಶಿಕ್ಷಣದ ಬಗ್ಗೆ ತೊಂಬತ್ತೆಂಟು ನೂರು ಪರ್ಸೆಂಟೇಜ್ ತೆಗೆಯೋದ್ರ ಬಗ್ಗೆ ಮಾತ್ರ ಲೇಖಕರು ಹೇಳಿಲ್ಲ. ಬದಲಿಗೆ ಒಂದು ಮಗುವಿನ ಸಂಪೂರ್ಣ ವ್ಯಕ್ತಿತ್ವದ ವಿಕಸನ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು, ತಂದೆ ತಾಯಿಯ ಪಾತ್ರ ಏನು ಅಂತ ತುಂಬಾ ಸರಳವಾಗಿ ಇಲ್ಲಿ ವಿವರಿಸಿದ್ದಾರೆ. ನಮ್ಮಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರಾಧ್ಯಾಪಕರಿಗೆ ಹಾಗೂ ಯಾವುದೇ ಒಂದು ವೃತ್ತಿಯ ಜವಾಬ್ದಾರಿ ನಡೆಸೋದು ಹೇಗೆ ಅನ್ನೋದ್ರ ಬಗ್ಗೆ ಸಾವಿರಾರು ಪುಸ್ತಕಗಳು ಲಭ್ಯ ಇದೆ. ಆದರೆ ಒಂದು ಮಗುವನ್ನು ಸಮಾಜಕ್ಕೆ ಒಳ್ಳೆಯ ನಾಗರಿಕನನ್ನಾಗಿ ಮಾಡಿಕೊಡಲು ಪಾಲಕರಿಗೆ ಯಾವುದೇ ಪಠ್ಯ ಪುಸ್ತಕ ಇಲ್ಲ. ಆ ಕೊರತೆಯನ್ನ ನೀಗಿಸುವ ಪ್ರಯತ್ನದ ಫಲ ಈ ಪುಸ್ತಕ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತ ನನಗೆ ಅನಿಸ್ತಾ ಇದೆ.